ಯಾವುದೇ ಕಾರಣಕ್ಕೂ ಹೆತ್ತ ತಾಯಿಗೆ, ಒಡ ಹುಟ್ಟಿದ ತಂಗಿಗೆ ಹಿಂಸೆ ಕೊಟ್ಟು ತುಂಬಾ ಅಶ್ಲೀಲವಾಗಿ ಬೈಯೋದು ಕಂಡ್ರೆ ಕಾನೂನಾತ್ಮಕವಾಗಿ ಶಿಕ್ಷೆಗೆ ಗುರಿಪಡಿಸ್ತೀವಿ. ಎಲ್ಲ ಇಲಾಖೆಯವ್ರಿಗೂ ಗಮನಕ್ಕೆ ತಂದಿದ್ದೀನಿ ಇವತ್ತು, ಸರಿನಾ? ಇವನ್ ಟುಡೇ SP ಗೊತ್ತು, ತಹಸೀಲ್ದಾರ್ರಿಗೆ ಗೊತ್ತು. ನೋಡಿ, ಪೊಲೀಸ್ ಇಲಾಖೆಯವ್ರು ಬಂದಿದ್ದಾರೆ, ಮಹಿಳಾ ಮಕ್ಕಳ ಅಧಿಕಾರಿ ಬಂದಿದ್ದಾರೆ. ಈ ತಹಸೀಲ್ದಾರ್ ಬರಬೇಕಾಗಿತ್ತು, ಕಾರಣ ನಿಮಿತ್ತ ಬಂದಿಲ್ಲ, ಕೆಲಸದ ಒತ್ತಡದಿಂದ ಕಳಿಸಿದ್ದಾರೆ ಇಲಾಖೆಯವ್ರನ್ನ. ಅರ್ಥ ಆಯ್ತಾ? ಎಲ್ಲರ ಗಮನಕ್ಕೆ ಬಂದಿದೆ ಇದು. ಹೆತ್ತ ತಾಯಿ ಇನ್ನೊಂದ್ಸರಿ ಬನ್ನಿ ಅಮ್ಮ ಇಲ್ಲಿ.
ಮಂಡ್ಯ ಜಿಲ್ಲೆ ಕೆ.ಆರ್.ಪೇಟೆ ತಾಲೂಕು. ನಮ್ಮ ರಜನಿ ಮೇಡಮ್ ಅವರು, ಅಧ್ಯಕ್ಷರಾದಂಥ ರಜನಿ ಮೇಡಮ್ ಅವರು, ನಾವು ಅವ್ರ ಹತ್ರ ಹೋಗಿ ವಿಷಯಗಳೆಲ್ಲ ಕಷ್ಟ ಸುಖ ಹೇಳ್ಕೊಂಡು ನಾವು ಮನೆಗೆ ಬಂದು ಅಮ್ಮನ್ನ ಹಾಸ್ಪಿಟ್ಲಲ್ಲೆಲ್ಲ ಅಡ್ಮಿಟ್ ಮಾಡ್ಕೊಂಡು ಅವ್ರಿಗೆ ತುಂಬ ಗದಗು, ಹುಬ್ಳಿ ತುಂಬ ಕೆಲಸ ಇತ್ತು, ಬರೋಕ್ಕಾಗಲಿಲ್ಲ. 3 ತಿಂಗಳು ಟೈಮ್ ಆಯಿತು. ಇವಾಗ ಬಂದು ನಮ್ಮ ಮನೆಗೆ ನಮ್ಮ ತಾಯಿನ ನನ್ನ ಸೇರಿಸಿದ್ದಾರೆ. ಅವ್ರಿಗೆ ನೂರೊಂದು ಧನ್ಯವಾದಗಳು. ಅವ್ರಿಗೆ ಏನು ಹೇಳಬೇಕು ಅಂತಲೇ ನನಗೆ ಅರ್ಥ ಆಯ್ತಾ ಇಲ್ಲ. ನಮಗೆ ಧೈರ್ಯ ತುಂಬಿದ್ರು. ಅಮ್ಮ, ನನ್ನ ನೀನು ಕಾರಿನ ಟ್ಯಾಕ್ಸಿ ಬಾಡಿಗೆ ಇಲ್ಲಮ್ಮ, ನನ್ನ ತಗೊಂಡೋಗ್ಬಿಡು, ನೀನೊಂದು ಹ್ಯಾಂಡಿಕ್ಯಾಪು, ದೊಡ್ಡೂರಾಗದೆ ಯಾರಾದರೂ ತೆಗ್ದಾಕ್ತಾರೆ ಅಂತ ಹೇಳಿದ್ರು. ಅಮ್ಮ 3 ದಿವಸದಿಂದ ತುಂಬ ಹಿಂಸೆ ಕೊಟ್ಟರು.
ಆಯ್ತು ಬಿಡಿ, ಇವತ್ತು ನಿಮ್ಗೆ ನ್ಯಾಯ ಕೊಟ್ಟಿದ್ದೀವಿ ಬಿಡಿ, ನಾವೆಲ್ಲ ಬಂದು ನ್ಯಾಯ ಕೊಟ್ಟಿದ್ದೀವಿ.
ನಮಗೆ ಒಳ್ಳೇದು ಮಾಡಿದ್ದಾರೆ.
ಇರ್ಲಿ ಬಿಡಿ, ಇರ್ಲಿ ಬಿಡಿ ಅಮ್ಮ, ಮನೆಗೆ
ನನಗೆ ತಂದೆ ಇಲ್ಲ, ಅಣ್ಣ ತಮ್ಮಂದ್ರ ಆಶ್ರಯ ಇಲ್ಲ, ಇವಳೊಬ್ಳು ಪೆದ್ದ ತಾಯಿ, ನಾನೊಬ್ಳು ಅಂಗವಿಕಲು.
ಆಯ್ತು ಬಿಡಿ,
ನನಗೆ ನ್ಯಾಯ ದೊರಕಿಸ್ಕೊಟ್ರು ನಮ್ಮ ರಜನಿ ಮೇಡಮ್.
ಆಯ್ತು ಬಿಡಿ ಅಮ್ಮ,
ನೂರೊಂದು ನಮಸ್ಕಾರ.
ಆಯ್ತು ಬಿಡಿ ಅಮ್ಮ. ಅಮ್ಮ, ನಾವು ಹೋಗಿ ಬರ್ತೀವಿ, ಇನ್ನೇನೇ ಇದ್ರೂ ನಮಗೆ ಕಾಲ್ ಮಾಡಿ, ಸರಿನಾ? ಓಕೆ.
ಇನ್ನೊಂದೆರಡು ಮಾತು. ನಾನು ಪಾಲಳ್ಳಿಲಿ ವಾಸ ಮಾಡೋದು. ನಮ್ಮ ತಮ್ಮದಿರ ಕಷ್ಟ ಸುಖಕ್ಕೆ ನೋಡಿ ಅಧ್ಯಕ್ಷರಾದಂಥ ನಾನು ಇರೋ ಜಾಗದಲ್ಲಿ ನಾನೊಬ್ಳು ಅಂಗವಿಕಲು. ನನಗೆ ತರಕಾರಿ ವ್ಯಾಪಾರಕ್ಕೆ, ನನ್ನ ಕಷ್ಟ ಸುಖಕ್ಕೆ, ನನ್ನ ತಮ್ಮನಿಗೆ ಮಣ್ಣು ಖರ್ಚು ಎಲ್ಲನೂ ಉತ್ತರ ಕ್ರಿಯಾದಿ ಮಾಡೋಕ್ಕೂ ಸಹಿವಾಗಿ ಅವರು ನಮಗೆ ದುಡ್ಡು ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ನನಗೆ ತುಂಬ ಗೌರ್ಮೆಂಟು ಹ್ಯಾಂಡಿಕ್ಯಾಪು ಅಂತ ತುಂಬ ಸಹಕಾರ ಕೊಟ್ಟಿದ್ದಾರೆ. ಅದೇ ನನ್ನ ಜೊತೆಲಿ ಹುಟ್ಟಿರೋರು ಸಹಕಾರ ಕೊಟ್ಟಿಲ್ಲ. ಒಂದು ಕಾಲ ಐತೆ, ಇನ್ನೊಂದು ಕಾಲು ಮುರಿದಾಕ್ತೀನಿ ಅಂತಾರೆ. ಅವ್ರ ಮನೆಗೆ ಹೋಗಂಗಿಲ್ಲ.
ಇಲ್ಲಿ ಬಿಡಿ, ಹಸಿನ್ ಬೇಡಿ, ಹಳೇದಕ್ಕೆ ಹೋಗ್ಬೇಡಿ ಅಮ್ಮ, ಹಳೇದಕ್ಕೆ ಹೋಗ್ಬೇಡಿ ಬಿಡಿ.
ಸಹಕಾರ ಕೊಟ್ಟಿದ್ದಾರೆ. ನನಗೆ ಮುಂದೆ ನಮ್ಮ ಸುದ್ದಿ ಬರಬಾರ್ದು.
ಆಯ್ತು, ನಾವು ಮಾಡಿದ್ದೀವಿ ಬಿಡಿ ಅಮ್ಮ, ಹೇಳಿದಾರೆ ಬಿಡಿ.
ನಿಮ್ಮಂತಾರೆ ಬಂದು ನಮಗೆ ಅಮ್ಮನಿಗೆ ನಮಗೆ ರಕ್ಷಣೆ ಕೊಡಬೇಕು. ಅವ್ನು ನಾನೇನು ಕೇಳಲ್ಲ.
ಆಯ್ತು, ನಾವು ಹೇಳಿದ್ದೀವಲ್ಲ ಬಿಡಿ.
ನಾನು ನಮ್ಮ ಅಪ್ಪ ಇಲ್ಲೂರ, ಅಪ್ಪನ ಹುಟ್ಟಿಲ್ಲೂರ ನಾವು.
ಏ ಮಾತಾಡಿ ಹೊಸ್ದಾಗಿ ಮಾಡಿ, ಇರಿ.